ಹಲೋ ಸ್ನೇಹಿತರೆ, ಇವತ್ತಿನ ಲಾಗ್ ಒಳಗೆ Kitchen King ಮಸಾಲಾನ ಯಾವ ರೀತಿ ಮಾಡ್ಕೊಳ್ಳೋದು ಮನೆಯಲ್ಲನ ಈಸಿಯಾಗಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ನೀವು ಮಸಾಲಾನ ರೆಡಿ ಮಾಡ್ಕೊಳ್ರಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನ ಕ್ಲೈಮೇಟು ಸೂಪರ್ ಆಗಿತ್ತು, ಸೀನ್ರಿ ಕೂಡ ಸೂಪರ್ ಆಗಿತ್ತು. ನೋಡ್ತಾ ಇರ್ಬೋದು, ಇಬ್ಬನಿ ಬಿದ್ದೈತಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ಎದ್ದ ತಕ್ಷಣ ಬಾಗ್ಲ ತೆಗೆದ ತಕ್ಷಣ ಈ ಒಂದು ದೃಶ್ಯ ಮಸ್ತ್ ಅಂದ್ರೆ ಮಸ್ತ್ ಕಣ್ಣಿಗೆ ತಂಪಾತಂತನ ಹೇಳ್ಬೋದು ನೋಡ್ರಿ. ಇಬ್ಬನಿ ಅನ್ಬೋದು, ಮಂಜು ಬಿದ್ದೈತೆ ಅಂತೀವಿ ನಾವು, ಅದನ್ನೂ ಹೇಳ್ಬೋದು. ಸೂಪರಾಗಿ ಕಾಣಿಸ್ತಾ ಇತ್ತ. ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಇವತ್ತಿನ ಒಂದು ಬ್ಲಾಗ್ ಹೆಣ್ಣು ಮಕ್ಕಳಿಗೆ ಡೆಡಿಕೇಟ್ ಅನ್ಬೋದು. ಹೆಣ್ಣು ಮಕ್ಕಳು ಯಾವ ರೀತಿ ಲೈಫ್ ಇರ್ತೈತೆ ಅಂತ ಹೇಳಿ ವಿಡಿಯೋನ ನೋಡ್ರಿ. ಸ್ನೇಹಿತರೆ, ಮೊನ್ನೆ ದಿವಸ ನಾನು ಸಾಂಬಾರ್ ಪೌಡರ್ ರೆಸಿಪಿನ ಶೇರ್ ಮಾಡಿದ್ದೆ. ಸಾಕಷ್ಟು ಬೇಡಿಕೆ ಇತ್ತು ಅದಕ್ಕೆ, ಹೀಗಾಗಿ ಶೇರ್ ಮಾಡಿದ್ದೆ. ಅದಾದಮೇಲೆ ನನಗೆ ವಾಟ್ಸಪ್ಪಲ್ಲೇ ಸಾಕಷ್ಟು ಸ್ನೇಹಿತರು ಏನಪ್ಪ ಅಂದ್ರೆ ನನಗೆ ಮೆಸೇಜ್ ಮಾಡಿದರು, ವೆಜಿಟೇಬಲ್ಸಿಗೆ ಅಂದ್ರೆ ತರಕಾರಿಗೋಸ್ಕರ ಮಸಾಲೆನ ಹೇಳಿಕೊಡ್ರಿ ಅಂತ ಹೇಳಿ, ಅಥವಾ ನಿಮಗೆ Kitchen King Masala ಗೊತ್ತಿದ್ರೆ ಅದನ್ನು ಶೇರ್ ಮಾಡಿರಿ ಅಂತ. ಹೌದು, Kitchen King ಅಂದ್ರೆ ನಿಜವಾಗ್ಲೂ ಒಂದು ಅಡುಗೆ ಮನೆ ರಾಜನ ಅಂತ ಹೇಳ್ಬೋದು ಈ ಮಸಾಲೆ. ಅಂದ್ರೆ ಆಲ್ರೌಂಡರ್ ಮಸಾಲೆ. ಮೇನ್ ಆಗಿ ಇದನ್ನ ತರಕಾರಿಗಳಿಗೆ ಬಳಸುವಂಥದ್ದು ಮತ್ತು ಎಲ್ಲದಕ್ಕೂ ಬಳಸಬಹುದು. ಆ ಒಂದು ಮಸಾಲೆನ ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ಇವತ್ತು. ಸೊ Kitchen King ಮಸಾಲೆನ ಯಾವ ರೀತಿ ಪ್ರಿಪೇರ್ ಮಾಡೋದು, ಮನೆಯಲ್ಲೇನ ಆರಾಮಾಗಿ ಮಾಡ್ಕೊಳ್ಬೋದು ಫ್ರೆಶ್ ಆಗಿ. ಅದಕ್ಕೋಸ್ಕರ ನಾನು ಶೇರ್ ಮಾಡತ್ತೀನಿ. ಬರ್ರಿ, ಏನೇನೆಲ್ಲ ಬೇಕು ನೋಡೋಣ ಅಂತ ನಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲೇನೈತಲ್ಲ, ಅರ್ಧ ಸ್ಪೂನಷ್ಟು ಮೆಂತೆ ತೊಗೊಂಡಿದ್ದೀನಿ ನಾನು, ಮೆಂತೆ ಕಾಳು. ಸೊ ನೋಡ್ತಾ ಇರ್ಬೋದು. ಆಮೇಲೆ ಇಪ್ಪತ್ತು ಬ್ಯಾಡಿಗೆ ಮೆಣಸನ್ನು ತೊಗೊಂಡಿದ್ದೀನಿ ನಾನಿಲ್ಲೇ. ಇದು ಖಾರ ಅಂತ ಏನಿರಂಗಿಲ್ಲ, ಜಸ್ಟ್ ಮಸಾಲೆಗೆ ಒಂದು ಕಲರ್ ಅಥವಾ ಫ್ಲೇವರಿಗೆ ಅಂತಲೇ ಹೇಳ್ಬೋದು. ನಿಮಗೆ ಖಾರನ ಬೇಕಾದ್ರೆ ನೀವು ಜಾಸ್ತಿ ಮಾಡ್ಕೊಳ್ಬೋದು ಮೆಣಸಿನ್ಕಾಯಿನ, ಅಥವಾ ಬೇಡನ ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಆ್ಯಕ್ಚುಲಿ ನಮಗೆ ಒಂದು ಎರಡು ಇಂಚಷ್ಟು ಒಣ ಶುಂಠಿ ಬೇಕಾಗ್ತೈತಿ. ನನ್ನ ಹತ್ರ ಇಡೀದಿಲ್ಲ, ಸೊ ಪೌಡರ್ ಐತಿ, ಒಣ ಶುಂಠಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಅದೇ ರೀತಿ ನಮಗೆ ಜಾಜಿಕಾಯಿ ಬೇಕಾಗ್ತೈತಿ, ಅರ್ಧ ಅರ್ಧ ಜಾಜಿಕಾಯಿ ಬೇಕಾಗ್ತೈತಿ. ನನ್ನ ಹತ್ರ ಇಡೀ ಜಾಜಿಕಾಯಿ ಇಲ್ಲ, ಸೊ ಪೌಡರ್ ಐತಿ. ನಾನಿಲ್ಲೇ ಒಂದು ಟೀ ಸ್ಪೂನಷ್ಟು ಜಾಜಿಕಾಯಿ ಪೌಡರ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಡಿದಿದ್ರೆ ನೀವು ಅದನ್ನು ಯೂಸ್ ಮಾಡಿರಿ. ಅದ್ರ ಜೊತೆಗೆ ಐವತ್ತು ಗ್ರಾಮಷ್ಟು ಹವೇಜ್ ತೊಗೊಂಡಿದ್ದೀನಿ, ಧನಿಯಾ ಧನಿಯಾ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಚಕ್ರ ಹೂವು ಒಂದೇ ಒಂದು ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಇದು ಜಸ್ಟ್ ಫ್ಲೇವರಿಗೋಸ್ಕರ ತೊಗೊಂಡಿನಿ ನಾನು. ಇದು ಆಪ್ಷನಲ್, ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಬಿಟ್ಟು ಉಳಿದಿದ್ದಂತೆಲ್ಲನೂ ತೊಗೊಳ್ಳೇಬೇಕಾಗ್ತೈತಿ. ಆಮ್ಯಾಗ ಒಂದು ಮೂರು ತೇಜ್ ಪತ್ತ ಅಥವಾ ಬೇ ಲೀಫ್ ಅಂತ ಏನು ಕರಿತೀವಿ ಅದನ್ನು ಈ ರೀತಿ ನಾನು ಮುರಿದ್ಬಿಟ್ಟು ತೊಗೊಂಡಿನಿ. ಅಂದ್ರೆ ಹುರಿಲಿಕ್ಕೆ ಸಮ ಆಗ್ತೈತೆ ಅಂತ ಹೇಳಿ ಒಂದು ಮೂರು ಬೇ ಲೀಫನ್ನು ತೊಗೊಂಡಿದ್ದೀನಿ ನಾನಿಲ್ಲೇ. ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಲವಂಗ ತೊಗೊಂಡಿದ್ದೀನಿ. ಇಲ್ಲಿ ಏನೈತಲ್ಲ ಎರಡು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಎರಡು ಇಂಚಷ್ಟು ಚಕ್ಕೆ ತುಂಡು ತೊಗೊಂಡಿದ್ದೀನಿ. ಎರಡು ಏನೈತಲ್ಲ ಇದು ಜಾವಿತ್ರಿ, ಈಗೇನು ಜಾಯ್ಫಲ್ ತೊಗೊಂಡ್ವಿ ನಾವು, ಜಾಜಿಕಾಯಿ ಏನು ತೊಗೊಂಡ್ವಿ ಅದರದ್ದು ಹೂ ಅನ್ಬೋದು ಜಾವಿತ್ರಿ. ಸೊ ಇದನ್ನು ಎರಡಷ್ಟು ತೊಗೊಂಡಿದ್ದೀನಿ ನಾನಿಲ್ಲೇ. ಸೊ ನಾನು ಒಂದರದಲ್ಲೇ ಹಾಕ್ಕೊಂಡಿದ್ದೀನಿ ದಾಲ್ಚಿನ್ನಿ ಮತ್ತು ಜಾವಿತ್ರಿನ. ಮತ್ತು ಇಲ್ಲಿ ಬಂದ್ರೆ ಒಂದು ಟೇಬಲ್ ಸ್ಪೂನಷ್ಟು ಹಸಿರು ಕಲರ್ ಮತ್ತು ಸಣ್ಣ ಏಲಕ್ಕಿ, ಚಿಕ್ಕ ಏಲಕ್ಕಿನ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲೇ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ದೊಡ್ಡ ಏಲಕ್ಕಿ ಅಥವಾ ಕರಿ ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಇವು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳಬಹುದು. ಹಾಗೇನೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆನ ತೊಗೊಂಡಿದ್ದೀನಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ನಾನು ತೊಗೊಂಡಿದ್ದೀನಿ. ನೀವಿಲ್ಲೇ ಗಸಗಸೆ ಬದಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ತೊಗೊಳ್ಬಹುದು. ನಾನಿಲ್ಲೇ ಗಸಗಸೆನ ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಅಥವಾ ಬಡೆ ಸೊಪ್ಪು ಅಂತ ಏನಂತೀವಿ ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲೇ ತೊಗೊಂಡಿದ್ದೀನಿ. ಸೊ ಇವಿಷ್ಟು ಪದಾರ್ಥಗಳು ನಮಗೆ Kitchen King Masala ಮಾಡೋಕೆ ಬೇಕಾಗ್ತಾವೆ ಸ್ನೇಹಿತರೆ. ಎಲ್ಲನೂ ಒಟ್ಟಾರೆಯಾಗಿ ಇಟ್ಕೊಂಡು ಇದನ್ನೀಗ ಒಂದು ಸಣ್ಣ ಉರಿ ಮೇಲೆ ನಿಧಾನವಾಗಿ ಚೆನ್ನಾಗಿ ಇವನ್ನೆಲ್ಲನೂ ರೋಸ್ಟ್ ಮಾಡ್ಕೋಬೇಕು ಅಥವಾ ಹುರಿಬೇಕು. ಸ್ನೇಹಿತರೆ, ನಾ ತಗೊಂಡಂತಹ ಎಲ್ಲ ಮಸಾಲೆನ ಹುರಿಲಿಕ್ಕೆ ನಾನು ಇಲ್ಲೇ ಒಲೆ ಮೇಲೆ ಪ್ಯಾನ್ ಇಟ್ಟೀನಿ. ಬಿಸಿ ಆಗೈತಿ ಪ್ಯಾನ್, ಫ್ಲೇಮನ್ನು ಸಣ್ಣ ಇಟ್ಕೊಳ್ರಿ. ಆಮೇಲೆ ಏನೈತಿ ಇವನೇನು ಒಂದೊಂದಾಗಿ ಹುರಿಬೇಕಂತೇನಿಲ್ಲ, ಎಲ್ಲನೂ ಒಟ್ಟಾರೆಯಾಗಿ ಹಾಕ್ತೀನಿ. ಯಾಕಂದ್ರೆ ಎಲ್ಲಾನು ಇವನ್ನಾಗಿ ಟೈಮ್ ತಗೊಳ್ಳುವಂಥ ಮಸಾಲೆಗಳದಾವ. ಸೊ ನೋಡ್ತಾ ಇರ್ಬೋದು, ಇಲ್ಲೇನು ಐವತ್ತು ಗ್ರಾಮ್ ಅಷ್ಟು ನಾನು ಧನಿಯಾ ತಗೊಂಡಿದ್ದೆ, ಹಾಗೆ ಮೂರು ಬೇ ಲೀಫ್ ತಗೊಂಡೇನಿ, ಒಂದು ಚಕ್ರ ಮೊಗ್ಗ ತಗೊಂಡಿನಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಬಡೆ ಸೊಪ್ಪು, ಜೀರಿಗೆ, ಕಾಳುಮೆಣಸು, ಸಾಸಿವೆ, ಲವಂಗ, ಎರಡು ಏಲಕ್ಕಿ, ಚಕ್ಕೆ ಮತ್ತು ಜಾವಿತ್ರಿ, ಮೆಂತ್ಯಕಾಳು. ಇವಿಷ್ಟನ್ನ ನಾವೀಗ ನಿಧಾನವಾಗಿ ಹುರಿಯೋಣ. ಇವು ಕುರ್ದ ಘಮ ಬರುವವರೆಗೆ ಅಥವಾ ಇದರಲ್ಲಿರುವಂತಹ ತೇವಾಂಶ ಎಲ್ಲ ಹೋಗಿ ಗರಿಗರಿ ಆಗುವವರೆಗೆ ನಾವು ಇದನ್ನ ನೀಟಾಗಿ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದಕ್ಕೆ ಎಣ್ಣೆ ಅದು ಏನು ಹಾಕಂಗಿಲ್ಲ, ಡ್ರೈ ರೋಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ.
ಇನ್ನೇನು ಆಗ್ತಾ ಬಂತು ಸ್ನೇಹಿತರೆ, ಮತ್ತು ಫ್ಲೇವರ್ ಅಂತೂ ಸಖತ್ತಾಗಿ ಬರಾಕತೈತಿ. ಇದ್ರದ್ದು ಘಮ ಎಲ್ಲ ಮಸಾಲೆ ಇದ್ದು. ನೋಡ್ತಾ ಇರ್ಬೋದು, ಬ್ರೌನ್ ಆಗ್ಯಾವ ಎಲ್ಲಾನು. ಮತ್ತು ಪರಿಮಳ ಸಖತ್ತಾಗಿ ಬರಾತೈತಿ. ಇನ್ನೇನು ಇದನ್ನ ಇಳಿಸ್ತೀವಿ ಅಂದಾಗ ನಾವು ತಗೊಂಡಂತಹ ಗಸಗಸೆನ ಸೇರಿಸ್ಕೊಳ್ಳೋಣ. ಸ್ನೇಹಿತರೆ, ನೀವು ಗಸಗಸೆ ಬದಲಿಗೆ ಕಡಲೆಬೇಳೆ ತೊಗೊಂಡಿದ್ರಿ ಅಂದ್ರೆ ಎಲ್ಲದಕ್ಕಿಂತ ಮುಂಚೆನ ಪ್ಯಾನ್ ಇಟ್ಟ ತಕ್ಷಣ ಕಡಲೆಬೇಳೆನ ಕೆಂಪಾಗುವವರೆಗೆ ಹುರಿದು ತೆಗೆದಾದ ನಂತರ ಈ ಮಾಡುವಂಥ ಮುಂದಿನ ಪ್ರೊಸೀಜರ್ ನಾವು ಮಾಡ್ಕೊಳ್ಬೇಕಾಗ್ತೈತಿ ಸ್ನೇಹಿತರೆ. ಈಗ ನಾವು ಗ್ಯಾಸನ್ನು ಆಫ್ ಮಾಡಿ ಇದ ಬಿಸಿ ಕಡಾಯಿ ಒಳಗನ ನಾವು ತೊಗೊಂಡಂಥ ಶುಂಠಿ ಪೌಡರ ಮತ್ತು ಜಾಜಿಕಾಯಿ ಪೌಡರ್ ಏನಿರ್ತೈತಲ್ರಿ ಅವನ್ನೆರಡು ಸೇರಿಸಿ ಅದ ಬಿಸಿ ಕಡಾಯಿ ಒಳಗೆ ಚೆನ್ನಾಗಿ ನಾವು ಇದನ್ನು ಒಂಚೂರು ಒಂದಿಷ್ಟು ಸೆಕೆಂಡ್ ಅಷ್ಟನ್ನು ಹುರಿಬೇಕಾಗ್ತೈತಿ. ಗ್ಯಾಸ್ ಅಂತೂ ಆಫ್ ಮಾಡಬೇಕು, ಆಮೇಲೆ ಹಾಕೋಬೇಕಾಗ್ತೈತಿ ಇವನ್ನ. ಇದಿಷ್ಟು ಬಾಡಿಸಿ ಆದ ನಂತರ ಒಂದು ತಟ್ಟೆಗೆ ನಾವು ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕು ನೋಡ್ರಿ. ಎಲ್ಲನೂ ಒಂದು ತಟ್ಟೆಗೆ ಹಾಕಿ ಈಗೇನೈತಿ ಅದ ಕಡಾಯಿನ ಇಟ್ಕೊಂಡು ನಾವು ತೊಗೊಂಡಂತಹ ಒಣ ಮೆಣಸನ್ನು ಹಾಕ್ಕೊಳ್ಳೋಣಂತ. ಆ ಒಣ ಮೆಣಸು ಹುರಿಲಿಕ್ಕೆ ಒಂದೆರಡು ಡ್ರಾಪಷ್ಟು ಎಣ್ಣೆನ ಹಾಕ್ಕೊಂಡು ಹುರಿಯೋಣ, ಚೆನ್ನಾಗಿ ರೋಸ್ಟ್ ಆಗ್ತಾವೆ. ಒಣ ಮೆಣಸೆಲ್ಲ ಖಡಕ್ ಆಗೋ ರೀತಿ ಹುರಿದಾದ ನಂತರ ನಾವು ಏನು ತಟ್ಟೆ ಒಳಗೆ ಮಸಾಲೆನ ಎತ್ತಿಟ್ಟಿದ್ವಿ ಅದ ತಟ್ಟೆಗೆ ಈ ಹುರಿದಂಥ ಒಣ ಮೆಣಸಿನ್ಕಾಯಿನೂ ನಾವು ಶಿಫ್ಟ್ ಮಾಡ್ಕೊಂಬಿಡೋಣ. ಮತ್ತು ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಡ್ರೆ ಮಸಾಲೆ ರೆಡಿ ಆಗ್ತದೆ ಸ್ನೇಹಿತರೆ.
ಸೊ ಬರ್ರಿ ಸ್ನೇಹಿತರೆ, ಒಂದು ಹತ್ತು ನಿಮಿಷ ಬಿಟ್ಟೆ, ಎಲ್ಲನೂ ಫುಲ್ ತಣ್ಣಗಾಗೈತಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ತೀನಿ. ಫಸ್ಟಿಗೆ ಒಣ ಮೆಣಸಿನ್ಕಾಯಿನ ಹಾಕೊಂಡ್ಬಿಡ್ತೀನಿ, ಇಡೀ ಅದಾವಲ್ರಿ ಹೀಗಾಗಿ. ಆ ನಂತರ ಉಳ್ದಂಥ ಮಸಾಲೆ ಎಲ್ಲನೂ ಇದಕ್ಕೆ ಮಿಕ್ಸಿ ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಮತ್ತೇನೈತ್ರಿ, ಎಲ್ಲ ಹಾಕ್ಕೊಂಡಾದ ನಂತರ ಇದನ್ನು ನಾವು ನೈಸ್ ಪೌಡ್ರ್ ಮಾಡ್ಕೊಂಡು ಬರೋಣ ಅಂತ. ಸೊ ನೋಡಿರಿ, ಲಿಡ್ಡನ್ನು ಹಾಕಿ ಈಗೇನೈತಿ ಈ ರೀತಿಯಾಗಿ ನೈಸಾಗಿ ಪೌಡರ್ ಆಗಬೇಕು. ಆದರೂ ಕೂಡ ಸ್ನೇಹಿತರೆ, ನಾವು ಏಲಕ್ಕಿ ಅದೆಲ್ಲ ಹಾಕಿರ್ತೀವಲ್ಲ, ಸೊ ಮತ್ತು ತರಕಾರಿಗೆ ಹಾಕಿದಾಗ ಬಾಯಿಗೆ ಅದು ಏನೋ ಬರಬಾರ್ದು, ಅದಕ್ಕೋಸ್ಕರ ನಾನು ಜರಡಿನ ಹಿಡಿದು ಬಿಡ್ತೀನಿ. ಯಾವುದೇ ಮಸಾಲೆ ಆಗಿರ್ಬೋದು ಜರಡಿ ಹಿಡ್ದು ಇಡ್ತೀನಿ. ಸೊ ಉತ್ತಮ ಅಂತ ಹೇಳಿ ನೈಸಾಗಿ ಸಿಗ್ತೈತೆ ನಮಗೆ ಪೌಡರ. ಹೀಗಾಗಿ ನಾ ಇಲ್ಲೊಂದು ಜಾಳ್ಗೆ ತೊಗೊಂಡು ಅದನ್ನು ನಾನೀಗ ಸಾನ್ಸಾಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಫೈನಾಗಿ ನಮಗೆ ಪೌಡ್ರ್ ಸಿಗ್ತೈತಿ. ಉಳ್ದದ್ದು ಏನಾರ ಭಾಳ ಇದ್ದರೆ ಇನ್ನೊಂದ್ಸರಿ ಮಿಕ್ಸಿ ಜಾರಿಗೆ ಹಾಕಿ ನೀವು ಗ್ರೈಂಡ್ ಮಾಡಿ ಮತ್ತೊಮ್ಮೆ ಸಾನಿಸ್ಕೊಳ್ರಿ. ಕಡಿಮೆ ಇತ್ತಂದ್ರೆ ಎತ್ತಿಟ್ಕೊಳ್ರಿ. ಏನಾದರೂ ಮಸಾಲೆ ರುಬ್ಬಿ ಯಾವುದಾದ್ರೂ ಸಾಂಬಾರು ಗ್ರೇವಿನೋ ಏನಾದರೂ ಮಾಡುವಾಗ ಇದನ್ನು ನಾವು ಹಾಕಿ ಗ್ರೈಂಡ್ ಮಾಡಿನ ಯೂಸ್ ಮಾಡ್ಕೊಳ್ಬಹುದು. ನಾ ಮೊನ್ನೆ ದಿವಸ ಹೇಳಿದೆ, ನಾನು ಸಾಂಬಾರು ಪೌಡ್ರಿ ಮಾಡಿದಾಗ ನನಗೆ ಇಷ್ಟ ಇಷ್ಟು ಉಳ್ದಿತ್ತು, ಅದು ಕೂಡ ನಾನು ಬ್ಯಾಳೆ ಜೊತೆನ ಕುದಿಸಿ ಸಾಂಬಾರು ಮಾಡಿಬಿಟ್ಟಿದ್ದೆ. ಅದಕ್ಕೆ ಎಕ್ಸ್ಟ್ರಾ ಸಾಂಬಾರು ಪೌಡ್ರ್ ಹಾಕಿದ್ದಿಲ್ಲ ನಾನು ಅವತ್ತು. ಅದೇ ರೀತಿ ಇದನ್ನು ಕೂಡ ಮಾಡ್ಕೊಳ್ಬೋದು. ನೋಡ್ತಾ ಇದ್ದಾರಲ್ಲ ಎಷ್ಟು ಸಖತ್ತಾಗಿ ಬಂದೈತಂತ. ಇದನ್ನು ತೋರಿಸ್ಬೋದು ನಾನು, ಆದರೆ ಮನೆ ಮಾತ್ರ ಇಷ್ಟು ಘಮಾಡಕತ್ತಿತ್ತಂದ್ರೆ ಅದನ್ನು ಹೆಂಗೆ ನಿಮ್ಗೆ ಇದನ್ನು ಮಾಡಲಿ? ನೀವು ಅದನ್ನು ತಿಳ್ಕೊಬೇಕಂದ್ರೆ ಈ ಮಸಾಲೆನ ನೀವು ಖುದ್ದಾಗಿ ಪ್ರಿಪೇರ್ ಮಾಡ್ಬೇಕು, ನಿಮಗೆ ಗೊತ್ತಾಗ್ತೈತಿ ಎಷ್ಟು ಪರಿಮಳ ಬರ್ತೈತಿ ಈ ಮಸಾಲೆದಂತ. ಖಂಡಿತವಾಗ್ಲೂ ಮಾಡಿಟ್ಕೊಳ್ರಿ, ಚೆನ್ನಾಗಿ ಅನಿಸ್ತೈತಿ. ಮಾಡೋ ಪಲ್ಯ ಇನ್ನೂ ರುಚಿ ಆಗ್ತೈತೆ ಅಂತ ಹೇಳಿ ಈ ಒಂದು ಮಸಾಲೆನ ಒಂದು ಸ್ವಲ್ಪ ಹಾಕಿ ನಾವು ಮಾಡಿದ್ರೆ ಪಲ್ಯ ಇನ್ನೂ ಟೇಸ್ಟಿ ಆಗ್ತೈತಿ. ಮೇನಾಗಿ ಆಲೂ ಗ್ರೇವಿ ಆಗಿರ್ಬೋದು, ಪನ್ನೀರ್ ಗ್ರೇವಿ ಆಗಿರ್ಬೋದು, ಈ ಥರ ಗ್ರೇವಿ ಐಟಮ್ಸ್ಗಂತೂ ಸೂಪರ್ ಅಂದ್ರೆ ಸೂಪರ್ ಅಂತ ಹೇಳ್ಬೋದು. ಸೊ ಎಲ್ಲನೂ ಮಾಡಿ ಆದ ನಂತರ ಒಂದು ಜಾರಿಗೆ ನಾನು ಇದನ್ನು ಶಿಫ್ಟ್ ಮಾಡಿ, ಅಂದರೆ ಸ್ವಲ್ಪ ಏರ್ ಟೈಟ್ ಇರುವಂಥದ್ದನ್ನು, ಅಂದರೆ ಮುಚ್ಚಳ ಗಟ್ಟಿ ಇರುವಂಥದ್ರದ ಒಂದು ಡಬ್ಬಿ ಒಳಗನ ಹಾಕಿಟ್ಕೊಳ್ರಿ. ಸಾಧ್ಯ ಆದ್ರೆ ಗ್ಲಾಸ್ ಒಳಗೆ ಹಾಕ್ರಿ, ಇಲ್ಲಾಂದ್ರೆ ಅನಿವಾರ್ಯ ಏನು ಮಾಡೋಕೆ ಬರೋಂಗಿಲ್ಲ. ಯಾವುದೈತಿ ಸ್ವಲ್ಪ ಡಕ್ಕನ್ ಭಾಳ ಟೈಟ್ ಇರೋದ್ರಾಗ ಹಾಕಿ ನೀವು ಎತ್ತಿಟ್ಕೊಳ್ರಿ. ಅಂದ್ರೆ ಅದ್ರ ಪರಿಮಳ ಮತ್ತು ಅದ್ರದ್ದು ಫ್ಲೇವರ್ ಭಾಳ ದಿವ್ಸದವರೆಗೇನು ಹಾಗೆ ಇರ್ತೈತೆ ಅಂತ ಹೇಳ್ಬೋದು. ಸೊ ನೀವು ಟ್ರೈ ಮಾಡ್ತಿರಲ್ಲ ಸ್ನೇಹಿತರೆ, ಸಖತ್ತಾಗಿ ಬಂದೈತಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ.
ಮತ್ತು ಸ್ಟಾರ್ಟಿಂಗ್ ಒಳಗೆ ಹೇಳಿದೆ ಇವತ್ತಿನ ಬ್ಲಾಗ್ ಹೆಣ್ಮಕ್ಳಿಗೆ ಅಂತ ಹೇಳಿ. ಯಾಕಪ್ಪ ಅಂತಂದರೆ ಮೊನ್ನೆ ದಿವಸ ಮಂಜುಳಾ ಅವ್ರ ಮಗಳದ ಪಾಪುಗೆ ನಾಮಕರಣ ಆಯಿತು. ಅವತ್ತಿನ ದಿವಸ ನನಗೆ ಹೋಗೋಕ್ಕಾಗಿರಲಿಲ್ಲ. ಬಟ್ ಆಕೆ ಏನು ಗಂಡನ ಮನೆಗೆ ಹೋಗ್ತಿರ್ತಾಳಲ್ರಿ ತೊಟ್ಲ ತೊಗೊಂಡು, ಅವತ್ತಿನ ದಿವಸ ನಾನು ಹೊರಟಿದ್ದೆ. ಆ ಪಾಪುಗೋಸ್ಕರ ಒಂದು ನೋಡ್ರಿ ಈ ಥರ ಒಂದು ಡೆನಿಮ್ ಅಂದ್ರೆ ಜೀನ್ಸ್ ಇದ್ರೊಳಗನ ಸಾಫ್ಟಾಗಿ ಇರುವಂಥ ಒಂದು ಫ್ರಾಕ್ನ ಆರ್ಡ್ರ್ ಮಾಡಿದ್ದೆ. ಅದು ಕೂಡ ಬಂದಿತ್ತು. ಅದನ್ನು ತೊಗೊಂಡು ನಾನು ಮಂಜುಳಾ ಅವ್ರ ಮನೆಗೆ ಬಂದೆ ನೋಡ್ರಿ ಸ್ನೇಹಿತರೆ.
ನಾ ಬರೋದ್ರೊಳಗೆ ಅಂದ್ರೆ ಅವಳನ್ನ ಕರ್ಕೊಂಡು ಹೋಗಲಿಕ್ಕೆ ಗಂಡನ ಮನೆ ಕಡೆಯಿಂದ ಎಲ್ಲರೂ ಬಂದಿದ್ದರು. ಮತ್ತು ಚುರ್ಮರಿ, ಖಾರ, ಚಹಾ ಎಲ್ಲನೂ ನಡೆದಿತ್ತು ಅಂತ ಹೇಳ್ಬೋದು ಆತಿಥ್ಯ. ಸೊ ನಾವು ಕೂಡ ಬಂದ ಕೂಡಲೇ ಚುರ್ಮರಿ ಮತ್ತು ಚಹಾನ ತಗೊಂಡ್ವಿ. ಇವಳೇ ಮಂಜುಳಾ ಅವರ ಮಗಳು ಜ್ಯೋತಿ ಅಂತ ಹೇಳಿ. ಸೊ ಇವಳ ಒಂದು ಮ್ಯಾರೇಜದ್ದು ನಾನು ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೆ. ಸೊ ನನಗೆ ಈಗ ಈಗ ಸದ್ಯಕ್ಕೆ ನೇಬರ್ ಆಗಿರ್ಬೋದು, ಬಟ್ ಇವರ ಪರಿಚಯ ನಮಗೆ ಭಾಳ ವರ್ಷ, ಅಂದ್ರೆ ನಾವಿನ್ನೂ ಹುಟ್ಟಿರಲಿಲ್ಲ ಆವಾಗಿಂದನ ನಮ್ಮ ಮನೆಗೆ ಇವ್ರ ಮನೆಗೆ ಒಂದು ಪರಿಚಯ ಅಂತಲೇ ಹೇಳ್ಬೋದು. ಅಂದ್ರೆ ಇವ್ರ ಅಜ್ಜಿ, ನಮ್ಮ ಅಪ್ಪಾಜಿಯವರು ಎಲ್ಲರೂ ಅವಾಗೆಲ್ಲ ನೇಬರ್ಸು ಮುರುಘಾ ಮಠದ ಹತ್ರ. ಸೊ ಅಲ್ಲಿಂದ ನಮಗೆ ಪರಿಚಯ. ಅಂದ್ರೆ ನಮ್ಮ ಮನೆ ಇದ್ದಂಗನ, ನಮ್ಮ ಮನೆಯವರಿಗೆ ಅವ್ರ ಮನೆ ಇದ್ದಂಗನ ಹಿಂಗಂತ ಹೇಳಿ, ಒಂದೇ ಮನೆಯವ್ರು ಇದ್ದಂಗೆ ಅಂತ ಹೇಳಿ. ಸೊ ನಾನು ಕೂಡ ಬಂದೆ, ರೆಡಿಯಾಗಕತ್ತಿದ್ಲು ಜ್ಯೋತಿ. ಸೊ ಬರ್ರಿ ಅವಳ ಮಗಳನ್ನ ತೋರ್ಸೋಣ ಅಂತ. ಇವ್ರವರು ಸೋದರತ್ತೆ ನೋಡ್ರಿ, ದೊಡ್ಡ ಅತ್ತೆ ಅವ್ರು ಬಂದಿದ್ರು ಕರೀಲಿಕ್ಕೆ ಸೊಸಿನ. ಮತ್ತು ಇಲ್ಲೇನು ಎಲ್ಲನೂ ಅಲಂಕಾರ ಮಾಡಕತ್ತಾರ ಗೀತಕ್ಕ ಅಂತ ಹೇಳಿ, ಇಲ್ಲೇ ನಮ್ಮ ಅವರು ಕೂಡ ನೇಬರ್ ಅಂತಲೇ ಹೇಳ್ಬೋದು. ಆಕೆಗೆಲ್ಲ ಪುಟಾಣಿಗೆ ಎಲ್ಲ ಓಡ್ಸಾಕತ್ತಿದ್ರು. ಗೆಜ್ಜೆ ಮತ್ತು ಪೆಂಡಾಲ್ ಗೆಜ್ಜೆ, ಮಾವಿನಕಾಯಿ ಗೆಜ್ಜೆ ಮತ್ತು ಉಂಗುರ, ಆಮೇಲೆ ಕೊಳ್ಳಾಗ ಚೈನು ಎಲ್ಲನೂ ಅಲಂಕಾರ ಮಾಡಾಕತ್ತಿದ್ರು. ನಮ್ಮ ತನು ಪುಟಾಣಿಗಂತೂ ಭಾಳ ಅಂದ್ರೆ ಭಾಳ ಪ್ರೀತಿ ಅನ್ಸಾಕತ್ತಿತ್ತು ಅದನ್ನೆಲ್ಲ ನೋಡಾಕ. ಮತ್ತೇನೈತಿ, ಇಬ್ಬರು ಅಂದ್ರೆ ಜ್ಯೋತಿ ಮತ್ತು ಅವ್ರ ಹಸ್ಬೆಂಡು ದುರ್ಗಾದೇವಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಆದ ನಂತರ ದೇವಿಗೆನೂ ದೀಪ ಹಚ್ಚಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳಕತ್ತಾರ. ಏನಪ್ಪ ಅಂದ್ರೆ ಹೆಣ್ಮಕ್ಳದ್ದು ಹೇಳ್ದೆ ಅಲ್ಲ ನಿಮ್ಗೆ, ಒಂದು ಇಪ್ಪತ್ತು ವರ್ಷ ಆಡಿ ಬೆಳೆದಂಥ ಮನೆ, ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ಮದುವೆ ಅನ್ನೋ ಒಂದು ಸಂಬಂಧಕ್ಕೆ ನಾವೇನು ಒಳಪಡ್ತೀವಿ, ಯಾರೋ ಒಂದು ಗುರುತು ಪರಿಚಯ ಇಲ್ಲದಂಥ ಮನೆಗೆ ನಾವು ಹೋಗಿ ಆ ಮನೆಯನ್ನು ಬೆಳಗುವಂಥ ಒಂದು ಏನೈತಲ್ಲ ಒಂದು ಪದ್ಧತಿ ಆ ಭಗವಂತನ ಸೃಷ್ಟಿಯಲ್ಲಿ ಬಹಳನ ಅದ್ಭುತ ಅಂತಲೇ ಹೇಳಬಹುದು. ಈಗ ಮದುವೆ ಮಾಡಿ ಕೊಡುವಾಗ ಏನೈತಿ, ಬೇರೆಯವರ ಮನೆ ಅಂತ ನಾವು ಮಾಡಿ ಕೊಟ್ಟಿರ್ತೀವಿ, ಅವರು ಹಂಗೆ ಅಂದ್ಕೊಂಡು ಹೋಗಿರ್ತಾರೆ. ಅದೇ ಈ ರೀತಿ ಒಂದು ಸಂದರ್ಭದಾಗ ಬಂದಾಗ ಅವರ ಗೆಸ್ಟಾಗಿ ಬರ್ತಾರೆ ನೋಡ್ರಿ ತವ್ರ ಮನೆಗೆ. ಒಂದು ದಿನ ಹೆಚ್ಚಿಗೆ ಇರಂದ್ರೂ ಇರಂಗಿಲ್ಲ, ಇಲ್ಲ ನಮ್ಮ ಮನೆಗೆ ಹೋಗಬೇಕು, ನಮ್ಮ ಮನೆಯೊಳಗೆ ಎಲ್ಲರನ್ನೂ ನೋಡ್ಕೊಳ್ಬೇಕು, ತೊಂದರೆ ಆಗ್ತೈತಿ, ಊಟದ ತೊಂದರೆ ಆಗ್ತೈತಿ, ಕೆಲ್ಸದ ತೊಂದರೆ ಆಗ್ತೈತಿ, ನಮ್ಮ ಮನೆಗೆ ನಾವು ಹೋಗ್ಬೇಕನ್ನೋದು ಒಂದು ಜವಾಬ್ದಾರಿ ಬಂದುಬಿಟ್ಟಿರ್ತೈತಿ. ಹೆಂಗಲ್ಲ ಆ ಸೃಷ್ಟಿಕರ್ತನ ಒಂದು ಇದನ್ನು ಮೆಚ್ಚಲೇಬೇಕಂತ ಹೇಳಿ ಆ ರೀತಿಯಾಗಿ ಜ್ಯೋತಿನೂ ಕೂಡ ಡಿಲಿವರಿ ಆಯಿತು. ಎರಡು ತಿಂಗಳು ಕಂಪ್ಲೀಟ್ ಆಗಿ ಮೂರನೇ ತಿಂಗಳ ಪ್ರಾರಂಭ ಆಗಿತ್ತು. ಐದನೇ ತಿಂಗಳದಾಗ ಹೋಗೋದಿತ್ತು ಆ್ಯಕ್ಚುಲಿ. ಆದರೆ ಏನೈತಲ್ರಿ, ಮತ್ತೆ ಆಕೆ ಬೆಂಗಳೂರಿಗೆ ಹೋಗ್ತಾಳಲ್ಲ ಡ್ಯೂಟಿ ಮೇಲೆ, ಸೊ ಅದಕ್ಕಿಂತ ಮುಂಚೆ ಆ ಅಜ್ಜಮ್ಮನ ಮನೆಯೊಳಗೆ ಒಂದು ಎರಡು ತಿಂಗಳು ಇದ್ರಾಯಿತು ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಲೋಕಲ್ ರೀ, ಆಕೆ ಗಂಡನ ಮನೇನು ಲೋಕಲ್ ಧಾರವಾಡನೇ. ಸೊ ಅದಕ್ಕೋಸ್ಕರ ಇಲ್ಲೊಂದು ಎರಡು ತಿಂಗಳು ಇದ್ಲು, ಇನ್ನು ಗಂಡನ ಮನೆಯೊಳಗೆ ಒಂದು ಎರಡು ತಿಂಗಳು ಇದ್ದು ನಂತರ ಮತ್ತೆ ಬೆಂಗಳೂರಿಗೆ ಡ್ಯೂಟಿಗೆ ಜಾಯ್ನ್ ಆಗಬೇಕಲ್ಲ ಅಂತ ಹೇಳಿ ಮೂರಾಗ ಹೋಗ್ತಾ ಇದ್ದಾಳೆ. ತಯಾರಿ ಅಂತೂ ಭರ್ಜರಿಯಾಗಿ ನಡೆದಿತ್ತು, ಗೊಂಬೆಗೆಲ್ಲ ಹಾಕಕತ್ತಿದ್ರು.
ಮತ್ತು ಪುಟಾಣಿ ಹೆಂಗದಾಳ, ಹೆಂಗೆ ಕಾಣ್ಸಕತ್ತಾಳ ಹೇಳ್ರಿ. ಮತ್ತು ಅವಳನ್ನ ಕರ್ಕೊಂಡು ಹೋಗಲಿಕ್ಕೆ ಜ್ಯೋತಿ ಅವರ ಹಸ್ಬೆಂಡು ಮತ್ತು ಜ್ಯೋತಿ ಅವರ ದೊಡ್ಡ ನಾದಿನಿ, ಹಾಗೆ ಅವ್ರ ಹಸ್ಬೆಂಡ್ ಅವ್ರ ಅಜ್ಜಿ, ಅವ್ರ ಹಸ್ಬೆಂಡ್ ಅವ್ರ ಚಿಕ್ಕಪ್ಪ, ಇಷ್ಟು ಜನ ಬಂದಿದ್ದರು. ಜ್ಯೋತಿನೂ ಕೂಡ ರೆಡಿ ಆದ್ಲು, ಎಲ್ಲನೂ ಮುಗೀತೀಗ ಆಟೋಕ್ಕೆ ವೇಟ್ ಮಾಡಕತ್ತಾರು. ಮತ್ತು ಏನು ನಾಮಕರಣ ಮಾಡಿದ್ರು, ಪುಟಾಣಿಗೆ ಏನು ಹೆಸರು ಇಟ್ಟಾರಪ್ಪ ಅಂತಂದ್ರೆ ನೇಸರ ಅಂತ ಇಟ್ಟಾರ ನೋಡ್ರಿ. ಹೆಣ್ ಪಾಪು ಅಲ್ವಾ, ಸೊ ಹೀಗಾಗಿ ನೇಸರ ಅಂತ ನಾಮಕರಣ ಮಾಡ್ಯಾರ. ನನಗಂತೂ ತುಂಬಾ ಇಷ್ಟ ಆಯ್ತು ಹೆಸರು. ಸಾಕಷ್ಟು ದಿನದಿಂದ ಹುಡುಕ್ಯಾಡಿ ಹುಡುಕ್ಯಾಡಿ ಫೈನಲ್ ಆಗಿ ಈ ರೀತಿ ಅಂದ್ಕೊಂಡೆ ವೆಂಟಿ ಅಂತ ಅಂದಿದ್ಲು ನಾಮಕರಣದ ಮುಂಚೆನ. ಸೊ ಭಾಳ ಚೆನ್ನಾಗೈತಿ. ಅದಿತಿ ಪ್ರಭುದೇವ ಏನು ಹೀರೋಯಿನ್ ಇದ್ದಾರ, ಅವ್ರ ಮಗಳ ಹೆಸರನ್ನು ಕೂಡ ನೇಸರ, ಚೆನ್ನಾಗೈತಿ. ಪ್ರಕೃತಿಯ ಇನ್ನೊಂದು ಹೆಸರಂತನ ಹೇಳ್ಬೋದು, ಸೂಪರ್ ಆಗೈತಿ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಪುಟಾಣಿ ಪುಟಾಣಿ ಹೆಸರು ಎಲ್ಲನೂ ಕೂಡ? ಮತ್ತು ನನ್ನ ಬ್ಲಾಗ್ ಒಳಗೆ ಇದನ್ನೆಲ್ಲನೂ ಯಾಕೆ ಶೇರ್ ಮಾಡ್ತೀನಪ್ಪ ಅಂದ್ರೆ, ಇವೆಲ್ಲ ನಮ್ಮ ಸಂಪ್ರದಾಯ ರೀ, ಎಲ್ಲರಿಗೂ ಗೊತ್ತಿರಂಗಿಲ್ಲ. ನನ್ನ ವಿಡಿಯೋ ನೋಡಿ ತಿಳ್ಕೊಳ್ಬಹುದು ಗೊತ್ತಿರದವರು.
ಒಂದು ಹೆಣ್ಣು ಮಕ್ಕಳದ ಏನೆಲ್ಲ ಪದ್ಧತಿ ಇರ್ತೈತಿ, ಹಂಗೆ ಬಂದು ಹಂಗೆ ಹೋಗುವಂಥದ್ದು ಇರೋದಲ್ಲ, ಅದರದೇ ಆದ ಒಂದು ಪ್ರಾಮುಖ್ಯತೆ ಮಹತ್ವ ಎಲ್ಲನೂ ಇರ್ತೈತಿ. ಅದನ್ನು ನಾವು ಅದೇ ಪದ್ಧತಿ ಪ್ರಕಾರ ಸಾಂಪ್ರದಾಯಿಕವಾಗಿ ಅದನ್ನು ನಾವು ನಡೆಸ್ಕೊಂಡು ಬರ್ಬೇಕಾಗ್ತೈತಿ.
ಇಲ್ಲೇನೈತಲ್ರಿ, ಡೆಲಿವರಿ ಆದಮೇಲೆ ಹೆಣ್ಮಗಳು ಏನು ಹೋಗ್ತಿರ್ತಾಳೆ ತೊಟ್ಲ ತೊಗೊಂಡು ಗಂಡನ ಮನೆಗೆ, ಆ ಸಂದರ್ಭದೊಳಗೆ ಉಡಿ ತುಂಬ್ತಾರ್ರಿ. ಅಕ್ಕಿ ಉಡಿಯನ್ನು ತುಂಬಿ ಎಲೆ ಅಡಿಕೆ ಮತ್ತು ಹಣ್ಣನ್ನು ಇಲ್ಲೇ ಉಡಿ ತುಂಬ್ತಾರೆ, ನೋಡ್ತಾ ಇರ್ಬೋದು. ಈ ಒಂದು ಉಡಿ ತುಂಬಿ ಆದ ನಂತರ ಏನೈತಿ, ಹೆಣ್ಮಗಳು ಹಿರಿಯರಿಗೆ ಆಶೀರ್ವಾದ ತಗೋತಾ ಅಂತ ಹೇಳ್ಬೋದು. ತಂದೆ ತಾಯಿ ಆಗಿರ್ಬೋದು, ಯಾರೆಲ್ಲ ಹಿರಿಯರು ಇರ್ತಾರೋ ಎಲ್ಲರ ಒಂದು ಆಶೀರ್ವಾದನ ಇಲ್ಲೇ ಪಡಿಬೇಕಾಕೈತಿ ಸ್ನೇಹಿತರೆ. ಸೊ ಉಡಿ ಮಾತ್ರ ಬಹಳ ಅಂದ್ರೆ ಬಹಳ ಗಟ್ಟಿ ಕಟ್ಕೋಬೇಕು ಮತ್ತು ಗಟ್ಟಿ ಹಿಡ್ಕೋಬೇಕು, ಒಂಚೂರು ಕೆಳಗಡೆ ಬೀಳಬಾರ್ದು ಸ್ನೇಹಿತರೆ. ಹೀಗಾಗಿ ಅದನ್ನು ಭದ್ರವಾಗಿ ನಾವು ಹಿಡ್ಕೋಬೇಕಾಗ್ತೈತಿ. ದೊಡ್ಡವ್ರು ಅದನ್ನು ಪದೇ ಪದೇ ಹೇಳ್ಕೊಡ್ತಿರ್ತಾರೆ ಎಲ್ಲ ಹೆಣ್ಮಕ್ಳಿಗೂ, ಗಟ್ಟಿ ಹಿಡ್ಕೋವಾ, ಒಟ್ಟ ಬೀಳಿಸ್ಬಾರ್ದು ಅಂತ ಹೇಳಿ. ಸೊ ಅದೇ ರೀತಿ ಇಲ್ಲೇ ಜ್ಯೋತಿಗೆ ಕೂಡ ಉಡಿಯನ್ನು ಕೊಟ್ಟರು ನೋಡ್ರಿ. ಮತ್ತು ಈ ಸಂದರ್ಭದೊಳಗೆ ತವ್ರ ಮನೆಯವ್ರ ಕಡೆಯಿಂದ ಹೊಸ ಸೀರೆ ಯಾವುದಾದ್ರೂ ಆಗಿರ್ಬೋದು, ಒಟ್ಟು ಹೊಸ ಸೀರೆನ ಉಟ್ಕೊಳ್ಬೇಕಾಗ್ತೈತಿ ಹೆಣ್ಮಗಳು. ಅದೇ ರೀತಿ ಹೊಸ ಒಂದು ಗಳಿಗೆ ಸೀರೆನ ಉಟ್ಕೊಂಡಿದ್ದಾಳೆ. ಈಗ ಅವ್ರ ತಂದೆಯವ್ರಿಗೆ ನಮಸ್ಕಾರ ಮಾಡಾಕತ್ತಾಳ. ಅವ್ರ ತಂದೆಯವರಂತೂ ಇಮೋಷ್ನಲ್ ಆಗಿಬಿಟ್ಟಿದ್ರು, ಚಂದ್ರು ಮಾಮ. ಅವ್ರು ನೋಡಿ ನನಗೂ ಕಣ್ಣೊಳಗೆ ನೀರು ಬಂದ್ಬಿಟ್ಟವು. ಆಮೇಲೆ ಮಂಜುಳಾ ಅವರು, ಅವ್ರಿಗೆ ಕೂಡ ಭಾಳ ಅಂದ್ರೆ ಭಾಳನ ಬೇಜಾರಾಗಿತ್ತು ಈ ಒಂದು ಸಂದರ್ಭದೊಳಗೆ. ಉಡಿಯೆಲ್ಲ ತುಂಬ್ಕೊಂಡು ಆದ ನಂತರ ಸ್ನೇಹಿತರೆ, ಮತ್ತು ಹೊರಗಡೆ ಬಂದ ಮೇಲೆ ಬಾಗಲ ಪೂಜೆನ ಮಾಡಬೇಕಾಗ್ತೈತಿ. ಹೆಣ್ಮಗಳು ಹೊಚ್ಚಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಪೂಜೆನ ಮಾಡಬೇಕಾಕೈತಿ. ಈ ಒಂದು ಪದ್ಧತಿ ಅಂದ್ರೆ ಒಳಗಡೆದೆಲ್ಲ ಕೆಲಸ ಮುಗಿಸ್ಕೊಂಡನ ಹೊರಗಡೆ ಬರಬೇಕಾಗ್ತೈತಿ. ಯಾಕಂದ್ರೆ ಈ ಪೂಜೆ ಆದಮೇಲೆ ಆ ಹೆಣ್ಮಗಳು ಒಳಗಡೆ ಹೋಗೋ ಹಾಗಿರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಮುಗಿಸಿ ಹೊರಗೆ ಬಂದಾದ್ಮೇಲೆ ಈ ರೀತಿ ಪೂಜೆಯನ್ನು ಮಾಡ್ತಾರೆ. ಈ ಪೂಜೆಯ ಒಂದು ಪ್ರಾಮುಖ್ಯತೆ ಏನಪ್ಪ ಅಂದ್ರೆ, ನನ್ನ ತವಿರು ತವರೂರು ಯಾವಾಗ್ಲೂ ಹಸಿರಿಂದ ಕೂಡಿರಲಿ, ಅಂದ್ರೆ ಸುಖ ಸಮೃದ್ಧಿ ಇಂದ ಕೂಡಿರಲಿ, ಯಾವುದೇ ನೋವು ಕಷ್ಟಗಳು ಬಾರದೇ ಇರಲಿ, ಯಾವಾಗ್ಲೂ ಖುಷಿ ಖುಷಿ ಸಂತೋಷದಿಂದ ನನ್ನ ತವರು ಇರಲಿ ಅಂತ ಆ ಹೆಣ್ಮಗಳು ಮನಸ್ಪೂರ್ವಕವಾಗಿ ಆ ಬೇಡಿಕೊಂಡು ಈ ಒಂದು ಪೂಜೆಯನ್ನು ಸಲ್ಲಿಸೋದುಂಟು. ಇದೆಲ್ಲ ಆದ ನಂತರ ಏನು ಉಡಿ ತುಂಬಿರ್ತಾರಲ್ರಿ, ಆ ಉಡಿಯನ್ನು ನಾವು ತಗೊಂಡು ಹೆಣ್ಮಗಳು ಹತ್ತಿರದಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾಳೆ. ಹೋಗಿ ಅಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಆದ ನಂತರ ತುಂಬಿದಂಥ ಉಡಿಯನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಸಡ್ಲಿಸುವಂಥ ಒಂದು ಪದ್ಧತಿ, ಉಡಿ ಸಡ್ಲು ಮಾಡೋದು ಅಂತಾರೆ ಅದಕ್ಕೆ. ಸೊ ಅಕ್ಕಪಕ್ಕ ದೇವಸ್ಥಾನಕ್ಕಿಂತ ಅವ್ರ ಬಾಗಲ್ದೊಳಗಡೆ ದುರ್ಗಾದೇವಿ ಇದ್ಲಲ್ರಿ, ಹೀಗಾಗಿ ಅಲ್ಲೇನ ಬಂದು ನಮಸ್ಕಾರ ಮಾಡಿಬಿಟ್ಟು ಈಗ ಐದು ಮಂದಿ ಮುತ್ತೈದೆಯರು ಸೇರಿ ಆ ಉಡಿಯನ್ನು ಸಡ್ಲ ಮಾಡಿಸ್ತಾರೆ ನೋಡ್ರಿ. ಆ ಟೈಮಲ್ಲಿ ನಮ್ಮ ಉಷಾ ಕೂಡ ಬಂದಿದ್ಲು, ನಮ್ಮ ತನು ಪುಟಾಣಿನ ಕರೀಲಿಕ್ಕೆ, ಆಕೆನೂ ಕೂಡ ಇದ್ಲು ನೋಡ್ರಿ. ಸೊ ಹೀಗಾಗಿ ಐದು ಜನ ಮುತ್ತೈದೆಯರು ಸೇರಿ ಒಳಗಡೆ ಏನು ಮನೆ ಒಳಗೆ ತುಂಬಿರ್ತಾರಲ್ಲ ಆ ಉಡಿನ ಸಡ್ಲು ಮಾಡೋದ್ರಿ, ಉಡಿ ಸಡ್ಲಿಸೋದಂತಾರೆ ಇದಕ್ಕೆ.
ಸೊ ಈ ರೀತಿ ಸಡ್ಲು ಮಾಡಿ ಮತ್ತು ಆ ಬಟ್ಟೆ ಒಳಗನ ಮತ್ತೊಂದು ಸಾರಿ ಅದನ್ನು ಗಟ್ಟಿಗೆ ಕಟ್ಟಿ ಮತ್ತು ಸ್ವಲ್ಪ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಮತ್ತು ಹೊಳ್ಳಿ ಅದನ್ನು ಆ ಹೆಣ್ಮಗಳ ಉಡಿ ಒಳಗನ ಕೊಡ್ತಾರೆ ನೋಡ್ರಿ. ಆ ಒಂದು ಉಡಿನ ಹೇಳ್ದ ಹಾಗೆ ಗಟ್ಟಿಗೆ ಇಟ್ಕೊಂಡು ಕೆಳಗೆ ಬೀಳಿಸ್ದೇ ಇರುವ ಹಾಗೆ ನೀಟಾಗಿ ಇಟ್ಕೊಂಡು ನಾವು ಅದನ್ನು ಗಂಡನ ಮನೆಗೆ ಹೋಗಿ ಅಲ್ಲಿ ಒಂದು ದೇವ್ರ ಜಗಳ ಏನಿರ್ತೈತಿ ಅಲ್ಲಿ ಇಟ್ಟು ನಮಸ್ಕಾರ ಮಾಡಬೇಕಾಗ್ತೈತಿ. ಈ ಒಂದು ಪದ್ಧತಿ ಇರ್ತೈತಿ ರೀ ಸ್ನೇಹಿತರೆ. ಈ ಒಂದು ಸಂದರ್ಭದೊಳಗೆ ಏನೈತಿ, ಮನ್ಯಾಗಿನವ್ರು ಆಗಿರ್ಬೋದು, ಅವ್ರ ಗಂಡನ ಮನೆ ಕಡೆದವರು ಇರ್ತಾರೆ, ಮತ್ತು ಅಕ್ಕಪಕ್ಕದವ್ರನ್ನೂ ಕೂಡ ಕರೆದಿರ್ತಾರೆ, ಅವರು ಕೂಡ ಬಂದಿರ್ತಾರೆ. ಒಂದು ಸುಂದರವಾದ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಮತ್ತು ಎಲ್ಲನೂ ಮುಗಿದಾದ್ಮೇಲೆ ತೊಟ್ಲ ತೊಗೊಂಡು ಬರ್ಬೇಕಾಕೈತಿ. ತೊಟ್ಲ ಮಾತ್ರ ಸೋದರ ಮಾವನ ತೊಗೊಂಬರ್ಬೇಕಾಗ್ತೈತಿ. ಸೊ ಅಂದ್ರೆ ಹೆಣ್ಮಗಳ ಗಂಡನ ಮನೆವರೆಗೇನು ಹೋಗಿ ಸೋದರ ಮಾವನ ತೊಟ್ಲ ಕೊಟ್ಟು ಬರ್ಬೇಕಾಗ್ತೈತಿ. ಆ ಒಂದು ಪದ್ಧತಿ ನಮ್ಮ ಕಡೆ. ಸೊ ಹೀಗಾಗಿ ಸಂತೋಷನ ತೊಟ್ಲನ ತೊಗೊಂಡು ಹೋಗ್ತಾನೀಗ. ಪುಟಾಣಿ ಅಂತೂ ಸಿಕ್ಕಾಪಟ್ಟಿ ಸ್ವಲ್ಪ ಹೊತ್ತು ಹತ್ತಿದ್ಲು, ಎಲ್ಲ ಹಾಕುವಾಗ ಹತ್ತು ಹತ್ತು ಈಗ ಶಿಸ್ತು ನಿದ್ದೆ ಹೊಡ್ಯಾಕತ್ತಾಳು.
ಹಾ, ಆಕೆ ನಿದ್ದೆ ಜೋರೈತಿ,
ಮುಸಾಲಿ
ನಿದ್ದೆ ಜೋರೈತಿ.
ಇದ ಕೊಡಬೇಕ, ಅದು ಒಪ್ಪದಿದ್ದರ ಪಟ್ಟದಾನಿ ಕೊಡಬೇಕ ಜೋ ಜೋ. ಅದು ಸಲ್ಲದಿದ್ದರ ಹತ್ತ ಬಂಗಾರ ಕೊಡಬೇಕ ಜೋ ಜೋ.
ಬಂತ ನೋಡು ಆಟೋ.
ಹರಿಯುವ ತಿಳಿಯದನ ಬಳಿಗೆ ಉಪ್ಪಿನ ಹುಳಿ ಬಾಚಿ ಹೆಗಲಿಗೆ ಹಾಕ್ಯಾನ.
ಅಲ್ಲನ ಆಟೋ ಅಲ್ಲನಲ್ಲೋ ಆಟೋ. ಹ್ಮ್
ಹಿಂಗ ಹೋಗಿ ನಿಂತಾನವನು ಶೃಂಗದ ದೊಣವ ಜೋ ಜೋ. ಹೆಂಗ ಸಾಗಿ ನಿಂತಾನವನು ಕರಿಮಳ್ಳಿನ ಗುಡವ ದೋ ದೋ. ಆಕಿ ದಂಡೇಲೋಗಿ ಬೀಸ್ ಬಿಸಿ ಕಡ್ದಾನ, ಆಕಿ ದಂಡಿಗೆ ಹೋಗಿ ಬೀಸ್ ಬಿಸಿ ಕಡ್ದಾನ. ಹಾಗಲಕಾಯಂಗ ಹಾರೆ ಹಾದಿ ಮಾಡ್ಯಾನ, ಕುಂಬಳಕಾಯಂಗ ಕೂದ್ಲ ಬಿಚ್ಚಾನ. ಹಿಂಗ ಚಂಡ ಹೂವಿನಂಗ ಗೊಂಡೆ ತಿರುವ್ಯಾನ ಜೋ ಜೋ. ಹೆಂಗ ಚಂಡ ಹೂವಿನಂಗ ಗೊಂಡೆ ತಿರುವ್ಯಾನ ಜೋ ಜೋ. ನಡ್ರಿ.
ಫೋಟೋ ತೆಗೇನನ್ರಿ.
ಈಚೆ ಕಡೆ ಬಾ ನೀ, ಫೋಟೋ ತೆಗಿತಾರ. ಅಲ್ಲಿ ಅಲ್ಲೇ ನಿಂದ್ರೆ ನಡಿತೈತಿ. ಏ ಇತ್ಲಾ ಬಾ, ಹಾ ಬಾ
ಹ್ಮ್
ಬಾರು ಆಯ್ತದ ನೀ ಮತ್ತೆ ಎಲ್ಲಾರು ಬರ್ರಿ, ಬರ್ರಿ ಇಲ್ಲಿ ನನ್ ಮಗ ಬಗಲ್ಕ ನನ್ ಬಗಲ್ ಬರ್ರಿ ಇಲ್ಲಿ.
ಮಾಮ ಬಾ ನೀನು ಹೊರಗೆ. ಮಾಮ ಅಳ. ಹಾ.
ಇಲ್ಲಿ ಬಾರೋಪ. ಹಾ ನಿಂದ್ರ. ಅವ್ರ ಅಜ್ಜ ಕೊಡುವ, ಅವ್ರ ಅಜ್ಜನ್ ಕೈ ಕೊಡ ಒಂದಿಟ್ಟ.
ಬಾಯ್ ಜೊತ್ತು, ಆರಾಮಿರ್ವಾ.
ಹ್ಮ್ ಹ್ಮ್
ಹಾಂ, ಹುಡುಗಿ ಕಡೆ ಹುಷಾರು ನೋಡು, ಟೈಮ್ ಸರಿ ಊಟ ಮಾಡು, ಆರಾಮಿರು. ಹಾಂ.
ಬರ್ತೀವ ಜೊತ. ಹ್ಮ್ ಆರಾಮಿರವ. ಮತ್ ನಾಳೆ ಹೋಗ್ಬರಂತ ತಗೋ.